Shreeravi YouTube ವಾಹಿನಿ ಇದು ಶಿಕ್ಷಣ, ಕಲೆ, ಸಾಹಿತ್ಯ, ಸಂಗೀತ ಹಾಗೂ ಸಂಸ್ಕೃತಿಯ ಸಂವಹನ ವಾಹಿನಿ. ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಭಾವೈಕ್ಯತೆಗೆ ಭಾಷ್ಯ ಬರೆಯುವ ಮೊದಲ ಹಬ್ಬ ಮೊಹರಂ. ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ.
ಮೊಹರಂ ಹಬ್ಬ ವರಸಕ್ಕೊಮ್ಮೆ ಬರುವುದು ಏನ ಚಂದ, ಮೊಹರಂ ಹಬ್ಬ ವರಸಕ್ಕೊಮ್ಮೆ ಬರುವುದು ಏನ ಚಂದ, ಬರುವುದು ಏನ ಚಂದ, ಅಲ್ಲನ ದರ್ಗಾದ ಮುಂದ.
ಮೊಹರಂ ಹಬ್ಬ ವರ್ಷಕ್ಕೊಮ್ಮೆ ಬರುವುದು ಏನ ಚಂದ, ಮೊಹರಂ ಹಬ್ಬ ವರ್ಷಕ್ಕೊಮ್ಮೆ ಬರುವುದು ಏನ ಚಂದ, ಬರುವುದು ಏನ ಚಂದ, ಅಲ್ಲನ ದರ್ಗಾದ ಮುಂದ, ಅಲ್ಲನ ದರ್ಗಾದ ಮುಂದ. ವಾ, ಎಷ್ಟು ಅದ್ಭುತವಾಗಿ ಈ ಒಂದು ರಿವಾಯತ್ ಪದ ಹಾಡುತ್ತಾ ಸುಖ ದುಃಖ ನೋವು ನಲಿವುಗಳ ಸಮ್ಮಿಳಿತದೊಂದಿಗೆ ಆಚರಿಸುವ ಹಬ್ಬ ಮೊಹರಂ. ಇದು ಭಾವೈಕ್ಯತೆಗೆ ಭಾಷ್ಯ ಬರೆದ ಮೊದಲ ಹಬ್ಬವಾಗಿದ್ದು, ಜಾತಿ ಮತ ಪಂಥಗಳ ಹಂಗಿಲ್ಲದೆ ಮನುಜಕುಲ ತಾನೊಂದೇ ವಲಂ ಎಂಬ ಸಂದೇಶ ಸಾರಿ ಸರ್ವಧರ್ಮಗಳ ಭಾವೈಕ್ಯತೆಯ ಕೊಂಡಿಯಾಗಿದೆ. ಕೋಮು ದಳ್ಳುರಿಯ ಕೆನ್ನಾಲಿಗೆಯು ಚಾಚಿ ಮನುಷ್ಯತ್ವವನ್ನೇ ಸುಟ್ಟು ಹಾಕುತ್ತಿರುವ ಧರ್ಮ ಸಂಘರ್ಷಗಳಿಗೆಲ್ಲ ಈ ಮೊಹರಂ ಕೊನೆ ಹಾಡಲು ಸಹಕಾರಿಯಾಗಿದೆ. ಪರಸ್ಪರ ಸ್ನೇಹ, ಭ್ರಾತೃತ್ವ, ವಿಶ್ವಶಾಂತಿಯ ಮನುಜ ಮತದ ಸಂಕೇತವಾಗಿ ನೂರು ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗು ನೀ ಅನಿಕೇತನ ಎಂಬ ಕವಿವಾಣಿಯೊಂದಿಗೆ ಈ ಒಂದು ಭಾವದೊಂದಿಗೆ ಬದುಕು ಬದಲಾಗಿ ವ್ಯಕ್ತಿ ವ್ಯಷ್ಟಿಯಿಂದ ಸಮಷ್ಟಿ ಭಾವನೆಯ ಸ್ಪಂದನೆ ಸ್ಫುರಿಸಲು ಈ ಮೊಹರಂ ಹಬ್ಬ ತನ್ನದೇ ಆದ ವಿಶೇಷ ಮಹತ್ವವನ್ನು ಹೊಂದಿದೆ. ಇಂದಿನ ಆಧುನಿಕ ಯುಗದಲ್ಲಿಯೂ ತನ್ನ ಗತವೈಭವವನ್ನು ಹೆಚ್ಚಿಸಿಕೊಳ್ಳುತ್ತಿದೆ. ಹಾಗಾಗಿ ಮೊಹರಂ ಹಬ್ಬದ ಹಿನ್ನೆಲೆ ಹಾಗೂ ಅದರ ಮಹತ್ವದ ಕುರಿತು ತಿಳಿಸುವ ಒಂದು ಪುಟ್ಟ ಪ್ರಯತ್ನ ಈ ಒಂದು ವಿಡಿಯೋದಲ್ಲಿ ಮಾಡಲಾಗಿದೆ.
ಹಿಂದೂ ಪಂಚಾಂಗದ ಮೊದಲ ತಿಂಗಳು ಚೈತ್ರ ಮಾಸವಾದರೆ ಇಸ್ಲಾಂ ಪಂಚಾಂಗದಲ್ಲಿ ಮೊಹರಂ ಮೊದಲ ಮಾಸವಾಗಿದೆ. ಮೊಹರಂ ಮಾಸವನ್ನು ಹಿಜ್ರಿ ಮತ್ತು ಅಲ್ಲಾಹನ ತಿಂಗಳು ಎಂದು ಕರೆಯುತ್ತಾರೆ. ಬಹುಶಃ ಹಬ್ಬ ಎಂದರೆ ಅಲ್ಲಿ ಸಂತೋಷ, ಸಡಗರ, ಸಂಭ್ರಮ ಮನೆ ಮಾಡಿರುವುದು ಸಹಜ. ಆದರೆ ಮುಸ್ಲಿಮರಿಗೆ ಈ ಮೊಹರಂ ಹಬ್ಬವು ದುಃಖವನ್ನು ಸೂಚಿಸುವ ಹಾಗೂ ಶೋಕಾಚರಣೆಯ ಹಬ್ಬ ಇದಾಗಿದೆ. ಇದಕ್ಕೆ ಕಾರಣ ಬಲು ರೋಚಕವಾಗಿದೆ. ಇಸ್ಲಾಂ ಸಂಸ್ಥಾಪಕರಾದ ಮೊಹಮ್ಮದ್ ಪೈಗಂಬರ್ ಅವರ ಕೊನೆಯ ಪುತ್ರಿ ಫಾತಿಮಾ ಬೇಬಿ ಅವರ ಪತಿ ಹಜ್ರತ್ ಅಲಿ ನಾಲ್ಕನೇ ಖಲೀಫರಾಗಿರುತ್ತಾರೆ. ಆಗ ದಮಾಸ್ಕಸ್ನಲ್ಲಿ ಮುಆವಿಯಾ ಎಂಬ ಸರ್ದಾರನು ತಾನೇ ಖಲೀಫನೆಂದು ಸಾರಿಕೊಂಡು ಜನರ ಮೇಲೆ ಧರ್ಮ ಪ್ರಭುತ್ವ ಹೇರಿರುತ್ತಾನೆ. ಹಜ್ರತ್ ಅಲಿ ಬಳಿಕ ಅವರ ಮಗ ಪೈಗಂಬರರ ಎರಡನೆಯ ಮೊಮ್ಮಗ ಇಮಾಮ್ ಹುಸೇನ್ ಖಲೀಫ ಪಟ್ಟ ಅಲಂಕರಿಸಬೇಕಾಗಿತ್ತು. ಆದರೆ ಮುಆವಿಯಾನ್ ಮಗ ಯಜೀದನು ತಾನೇ ಖಲೀಫನೆಂದು ಘೋಷಿಸಿಕೊಂಡನು. ಅದಲ್ಲದೆ ಈತ ಸಕಲ ದುರ್ಗುಣಗಳ ಸಂಪನ್ನನಾಗಿ ಇಸ್ಲಾಂ ತತ್ವ ಸಿದ್ಧಾಂತಗಳನ್ನು ಗಾಳಿಗೆ ತೂರಿ ತನಗೆ ಅನುಕೂಲವಾಗುವ ರೀತಿಯಲ್ಲಿ ಅಧರ್ಮದ ಆಡಳಿತ ನಡೆಸುತ್ತಿರುತ್ತಾನೆ. ಸಹಜವಾಗಿ ಇದು ಇಸ್ಲಾಂ ಧರ್ಮದ ಅನುಯಾಯಿಗಳಿಗೆ ವಿರೋಧ ಭಾವ ಹುಟ್ಟು ಹಾಕುತ್ತದೆ. ಅಂತೆಯೇ ಇಮಾಮ್ ಹುಸೇನ್ ಹಾಗೂ ಇಮಾಮ್ ಹಸನ್ ಇವರಿಬ್ಬರೂ ಯಜೀದ್ ಆಡಳಿತವನ್ನು ವಿರೋಧಿಸುತ್ತಾರೆ. ಇದನ್ನು ಮನಗಂಡ ಯಜೀದನು ತನ್ನನ್ನು ವಿರೋಧಿಸಿದ ಇಮಾಮ್ ಹಸನ್ ಅವರು ಸೇವಿಸುವ ಆಹಾರದಲ್ಲಿ ವಿಷ ಬೆರೆಸುತ್ತಾನೆ. ಈ ವಿಷಾಹಾರ ಸೇವಿಸಿದ ಇಮಾಮ್ ಹಸನ್ ಮೃತಪಡುತ್ತಾನೆ. ಸೋದರನ ಸಾವಿನ ಬಳಿಕ ಇಮಾಮ್ ಹುಸೇನ್ ಅವರ ಆಕ್ರೋಶ ಭುಗಿಲೇಳುತ್ತದೆ. ಈ ಅನ್ಯಾಯದ ವಿರುದ್ಧ ಇಮಾಮ್ ಹುಸೇನರು ಪ್ರತಿಭಟಿಸುತ್ತಾರೆ. ಸತ್ಯ ನ್ಯಾಯವನ್ನು ಕಾಪಾಡಲು ಎಪ್ಪತ್ತೆರಡು ಅನುಯಾಯಿಗಳೊಡನೆ ಯುದ್ಧ ಸಾರುತ್ತಾರೆ. ಇಸ್ಲಾಮಿಕ್ ಕ್ಯಾಲೆಂಡರ್ನ ಅರವತ್ತೊಂದನೇ ವರ್ಷದಲ್ಲಿ ಹತ್ತನೇ ಮೊಹರಂ ಅಂದರೆ ಅಶುರಾ ದಿನ, ಅವತ್ತು ಕರ್ಬಲಾ ಎಂಬ ಮರುಭೂಮಿಯಲ್ಲಿ ನಡೆದ ಘೋರ ಯುದ್ಧದಲ್ಲಿ ಪ್ರವಾದಿಯ ಪ್ರೀತಿಯ ಮೊಮ್ಮಗ ಇಮಾಮ್ ಹುಸೇನ್ ಹುತಾತ್ಮರಾಗುತ್ತಾರೆ.
ಶಾಂತಿ ಮತ್ತು ಧರ್ಮಕ್ಕಾಗಿ ತಮ್ಮನ್ನೇ ತಾವು ಸಮರ್ಪಿಸಿಕೊಂಡ ಇಮಾಮ್ ಹುಸೇನ್ ಅವರ ಜೀವತ್ಯಾಗದ ಪುಣ್ಯ ಸ್ಮರಣೆಯ ನಿಮಿತ್ತ ವಿಶ್ವದಾದ್ಯಂತ ಮೊಹರಂ ಹಬ್ಬವನ್ನು ಯಾವುದೇ ಜಾತಿ ಭೇದವಿಲ್ಲದೆ ಶೋಕದ ಮೂಲಕ ಆಚರಿಸುತ್ತಿರುವ ಸರ್ವಧರ್ಮೀಯರ ವೈಶಿಷ್ಟ್ಯಪೂರ್ಣ ಹಬ್ಬ ಇದಾಗಿದೆ. ಈ ಹಬ್ಬಕ್ಕೆ ಅಲಾಯಿ ಹಬ್ಬ ಅಂತಲೂ ಕರೆಯುತ್ತಾರೆ. ಮುಖ್ಯವಾಗಿ ಗ್ರಾಮೀಣ ಭಾಗದಲ್ಲಿ ಈ ಮೊಹರಂ ಹಬ್ಬವನ್ನು ಬಾಬಯ್ಯ ಹಬ್ಬ ಎಂದೂ ಕೂಡ ಬಹಳ ಉತ್ಸಾಹ ಸಂಭ್ರಮದಿಂದ ಆಚರಿಸುತ್ತಾರೆ. ಧರ್ಮಕ ಸತ್ತವರು ಸಿಗತಾರ ಕೋಟಿಗೊಬ್ಬ ಜನರ, ಮುಸಲ್ಮಾನ ಮಂದ್ಯಾಗ ದೊರೆಯಾಗತಾರ ಹುಸೇನ ಸಾಹೇಬರ ಎಂಬ ರಿವಾಯತ ಪದ್ಯಗಳನ್ನು ಹಾಡುತ್ತಾ ಹಿಂದೂ ಮುಸ್ಲಿಂ ಭೇದ ಭಾವವಿಲ್ಲದೆ ಎಲ್ಲರೂ ಈ ಹಬ್ಬದಲ್ಲಿ ಭಾಗವಹಿಸುತ್ತಾ ಸಂಭ್ರಮಿಸುತ್ತಾರೆ. ಇಂತಹ ಮೊಹರಂ ಹಬ್ಬ ಕರ್ನಾಟಕದ ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಕೂಡ ತನ್ನ ಗತವೈಭವವನ್ನು ಮೆಲುಕು ಹಾಕುತ್ತಿದೆ. ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಲಕ್ಕಸಕೊಪ್ಪ ಹಾಗೂ ಹುಲಸಗೇರಿ ಅವಳಿ ಗ್ರಾಮಗಳಲ್ಲಿ ಈ ಮೊಹರಂ ಹಬ್ಬದ ಆಚರಣೆ ತುಂಬಾ ವಿಶಿಷ್ಟವಾಗಿದೆ. ಮೊಹರಂ ಮಾಸದ ಮೊದಲನೇ ದಿನದಂದು ಮಸೂತಿಗಳ ಮುಂಭಾಗದಲ್ಲಿ ಅಗ್ನಿಕುಂಡಕ್ಕಾಗಿ ಕುಣಿ ತೆಗೆಯುವ ಮೂಲಕ ಗುದ್ದಲಿ ಪೂಜೆಯೊಂದಿಗೆ ಈ ಮೊಹರಂ ಹಬ್ಬ ಪ್ರಾರಂಭವಾಗುತ್ತದೆ. ಐದನೇ ದಿನದಂದು ಗ್ರಾಮದ ಗುರು ಹಿರಿಯರು ಈ ಒಂದು ದರ್ಗಾ ಅಥವಾ ಮಸೂತಿಯಲ್ಲಿ ಕೈ ದೇವರನ್ನು ಕೂಡಿಸುತ್ತಾರೆ. ಈ ದೇವರುಗಳಿಗೆ ಅಲಾಯಿ ಅಥವಾ ಅಲಾವಿ ಅಥವಾ ಪಂಜಾ ಅಥವಾ ಡೋಲಿ ಎಂದು ಕೂಡ ಕರೆಯುತ್ತಾರೆ. ಈ ಅವಾಲಾ ಎಂಬ ಅರಬ್ಬಿ ಶಬ್ದದಿಂದ ಈ ಅಲಾವಿ ಪದ ಹುಟ್ಟಿಕೊಂಡಿದೆ. ಅವಾಲ ಎಂದರೆ ತಗ್ಗು ಅಥವಾ ಗುಂಡಿ ಎಂದರ್ಥ. ಅವಾಲ ಆಲಾವಿಯಾಗಿದೆ. ಆಲಾವಿಗೂ ಹಾಗೂ ಮೊಹರಂ ಆಚರಣೆಗಳು ಬಹಳ ಸಂಬಂಧವಿದೆ. ಕ್ರಿಸ್ತಶಕ ಆರುನೂರ ಎಂಬತ್ತರಲ್ಲಿ ಕರ್ಬಲಾ ಮರುಭೂಮಿಯಲ್ಲಿ ಹುಸೇನ್ ಮತ್ತು ಯಜೀದನ ಅನುಯಾಯಿಗಳ ಮಧ್ಯೆ ನಡೆದ ಯುದ್ಧದಲ್ಲಿ ಹುಸೇನರು ತಮ್ಮ ವೈರಿಗಳ ಆಕ್ರಮಣಕ್ಕೆ ಒಂದು ಬಗೆಯ ತಡೆಯುಂಟು ಮಾಡಲು ತಾವಿದ್ದ ಗುಡಿಸಲುಗಳ ಸುತ್ತ ತಗ್ಗು ತೋಡಿರುತ್ತಾರೆ. ಅದರ ಸಂಕೇತವಾಗಿಯೇ ಮೊಹರಂ ಆಚರಣೆಯ ಸಂದರ್ಭದಲ್ಲಿ ಅಶೋರಾ ಖಾನೆ ಎದುರು ಆಳವಾದ ತಗ್ಗು ತೋಡುತ್ತಾರೆ. ಅಂದರೆ ಆಲಾವಿ ದೇವರುಗಳನ್ನು ಇಡುವಂಥ ಆ ಒಂದು ಜಾಗದ ಮುಂಭಾಗದಲ್ಲಿ ಆ ತಗ್ಗನ್ನು ತೋಡಿರುತ್ತಾರೆ. ಮೊಹರಂ ತಿಂಗಳ ಒಂಬತ್ತನೆಯ ರಾತ್ರಿ ಅಲಾವಿಯಲ್ಲಿ ಕಟ್ಟಿಗೆ ಹಾಕಿ ಅಗ್ನಿಯನ್ನು ಹೊತ್ತಿಸುತ್ತಾರೆ.
ಹಾಗೆಯೇ ಭಕ್ತರು ಮೊಹರಂ ಘಟನೆಗೆ ಸಂಬಂಧಿಸಿದ ಪದಗಳನ್ನು ಹೇಳುತ್ತಾ ಅದರ ಸುತ್ತ ತಿರುಗುತ್ತಾರೆ. ಈ ಪದಗಳನ್ನು ಅಲಾವಿ ಪದಗಳು, ಅಲಾಯಿ ಪದಗಳು ಎಂದು ಕೂಡ ಕರೆಯುತ್ತಾರೆ. ಇನ್ನು ವಿಶೇಷವಾಗಿ ಈ ಮೊಹರಂ ಹಬ್ಬದಲ್ಲಿ ಹೆಜ್ಜೆ ಕುಣಿತ, ಮುಳ್ತಾ ಹೆಜ್ಜೆ ಕುಣಿತ, ಮಟಕಿ ಹೆಜ್ಜೆ ಕುಣಿತ, ಮರಗಾಲು ಕುಣಿತ ಮುಂತಾದ ಹಲವು ಪ್ರಕಾರಗಳಲ್ಲಿ ಅಬಾಲವೃದ್ಧರಾದಿಯಾಗಿ ಹೆಜ್ಜೆ ಹಾಕುತ್ತಾರೆ. ಇದನ್ನು ಜಾನಪದ ಕಲೆಗಳಲ್ಲಿ ಒಂದಾಗಿ ಪರಿಗಣಿಸಲಾಗಿದ್ದು, ಹಳ್ಳಿಗಳಲ್ಲಿ ಈ ಕುಣಿತಕ್ಕೆ ಅಲಾಯಿ ಹೆಜ್ಜೆ ಕುಣಿತ ಎಂದು ಕರೆಯುತ್ತಾರೆ. ಈ ಒಂದು ಹಬ್ಬದಲ್ಲಿ ಹರಕೆ ಹೊತ್ತಂತ ಹಿಂದೂ ಅಥವಾ ಮುಸ್ಲಿಮರು ದೇವರಿಗೆ ಹರಕೆ ತೀರಿಸಲೆಂದೇ ಫಕೀರರಾಗುತ್ತಾರೆ. ಅಲ್ಲದೆ ಕೈಯಲ್ಲಿ ಕೆಂಪು ಲಾಡಿ ಕಟ್ಟಿಕೊಳ್ಳುತ್ತಾರೆ, ಮೈಗೆ ಬಣ್ಣದ ಲಾಡಿಗಳನ್ನು ಹಾಕಿಕೊಳ್ಳುತ್ತಾರೆ. ಅದೇ ರೀತಿ ತಲೆಗೆ ವಿಶೇಷವಾದಂಥ ಟೊಪ್ಪಿಗೆಗಳನ್ನು ಹಾಕುತ್ತಾರೆ. ಇನ್ನು ಕೆಲವರು ಹರಕೆ ತೀರಿಸಲೆಂದೇ ಹುಲಿ ವೇಷ, ಅಳ್ಳಳ್ಳಿ ಬವ್ವ ವೇಷ ಹಾಕಿ ಕುಣಿದು ಕುಪ್ಪಳಿಸುತ್ತಾರೆ. ಈ ಹಬ್ಬದ ಎಂಟನೇ ದಿನದಂದು ಗಂಧರಾತ್ರಿ ಹಬ್ಬ ಎಂದು ಆಚರಿಸುತ್ತಾರೆ. ಆ ದಿನ ರಾತ್ರಿ ದೇವರಿಗೆ ಗಂಧಲೇಪನ ಮಾಡುತ್ತಾರೆ. ಹಾಗೆ ಒಂಬತ್ತನೇ ರಾತ್ರಿಯು ಕತ್ತಲ ರಾತ್ರಿಯಾಗಿದ್ದು, ಅಂದು ಭಕ್ತರು ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ಹರಕೆಯನ್ನು ಹೊತ್ತಿರುತ್ತಾರೆ. ದೇವರ ಕೃಪೆಯಿಂದ ಹರಕೆ ನೆರವೇರಿದ ಭಕ್ತರು ದೀರ್ಘದಂಡ ನಮಸ್ಕಾರ ಹಾಕಿ ಧನ್ಯರಾಗುತ್ತಾರೆ. ಹಾಗೆ ಹರಕೆ ತೀರಿಸುವ ಸಲುವಾಗಿ ಅನ್ನ ಸಂತರ್ಪಣೆ, ದಾನ ಧರ್ಮದ ಕಾರ್ಯಗಳನ್ನು ಮಾಡುತ್ತಾರೆ. ಇನ್ನು ಈ ಹಬ್ಬದ ಕೊನೆಯ ದಿನದಂದು ಅಂದರೆ ಹತ್ತನೇ ದಿನದಂದು ದೇವರು ಹೊಳಿಗೆ ಹೋಗುವ ದಿನ ಎಂದು ಕರೆಯುತ್ತಾರೆ. ಈ ದಿನದಂದು ಈ ಎರಡೂ ಗ್ರಾಮ ಅಂದರೆ ಹುಲಸಗೇರಿ ಹಾಗೂ ಲಕ್ಕಸಕೊಪ್ಪ ಗ್ರಾಮದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಅಂದು ಬೆಳಿಗ್ಗೆಯೇ ಹುಲಸಗೇರಿ ಗ್ರಾಮದವರು ಲಕ್ಕಸಕೊಪ್ಪ ಗ್ರಾಮದವರೆಗೆ ತಮ್ಮ ಗ್ರಾಮದ ಅಲಾಯಿ ದೇವರನ್ನು ಮೆರವಣಿಗೆ ಮಾಡುತ್ತಾ ದಲ್ಲಿ ಹುಲಸಗೇರಿ ಗ್ರಾಮದವರು ಬಂದು ಈ ಎಲ್ಲ ವೈಭವವನ್ನ, ಈ ಎಲ್ಲ ಪೂಜಾ ಕಾರ್ಯಗಳನ್ನ ಮಾಡಿದರು. ಹಾಗೆ ಲಕ್ಕಸಕೊಪ್ಪ ಗ್ರಾಮಸ್ಥರೆಲ್ಲ ಹುಲಸಗೇರಿ ಗ್ರಾಮಕ್ಕೆ ಅಲಾಯಿ ದೇವರೊಂದಿಗೆ ತೆರಳಿ ಅಲ್ಲಿಯೂ ಈ ಮೊದಲಿನಂತೆ ಎಲ್ಲ ಸಂಪ್ರದಾಯಗಳನ್ನು ನೆರವೇರಿಸುತ್ತಾರೆ. ಲಕ್ಕಸಕೊಪ್ಪ ಗ್ರಾಮದಲ್ಲಿನ ಮೊಹರಂ ಆಚರಣೆಯ ಕುರಿತು ಇಲ್ಲಿನ ಸ್ಥಳೀಯ ನಿವಾಸಿ ಪಿ ಡಿ ವಾಲಿಕಾರ್, ಸಾಹಿತಿ ಹಾಗೂ ಶಿಕ್ಷಕರು ತಮ್ಮ ಅಭಿಪ್ರಾಯವನ್ನು ಹೀಗೆ ಹಂಚಿಕೊಂಡಿದ್ದಾರೆ.
ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕಿನ ಲಕ್ಕಸಕೊಪ್ಪ ಮತ್ತು ಹುಲಸಿಗೇರಿ ಗ್ರಾಮದ ದೈವ ಮಂಡಳಿಯವರ ವತಿಯಿಂದ ಈ ಒಂದು ಮೊಹರಂ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಾ ಬಂದಿದ್ದೇವೆ. ತಲೆ ತಲಾಂತರದಿಂದ ಎರಡೂ ಗ್ರಾಮದವರು ನಮ್ಮ ಭಾವೈಕ್ಯತೆ ಪರಂಪರೆಯನ್ನು ಮೂಡಿಸುತ್ತಿರುವಂಥ ಈ ಒಂದು ಮೊಹರಂ ಹಬ್ಬವನ್ನು ನಮ್ಮ ಗ್ರಾಮದಲ್ಲಿ ಮತ್ತು ಹುಲಸಗೇರಿ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರಲಾಗುತ್ತಿದ್ದು, ಇದು ಒಂದು ಭಾವೈಕ್ಯತೆ ಮೂಡಿಸುವಂತಹ ಹಬ್ಬವಾಗಿದೆ. ಅಂದರೆ ಯಾವುದೇ ಜಾತಿ, ಧರ್ಮ, ಕುಲ, ಗೋತ್ರ ಎನಿಸದೆ ಎಲ್ಲರೂ ನಾವು ಮಾನವರು ಒಂದಾಗಿ ನಾವು ಈ ಒಂದು ಪರಂಪರಾಗತವಾಗಿ ಆಚರಿಸಿಕೊಂಡು ಬರಲಾಗುತ್ತಿರುವಂತಹ ಒಂದು ಈ ಮೊಹರಂ ಹಬ್ಬವನ್ನು ಅಲಬ್ ಅಲಭ್ಯವನ್ನು ನಮ್ಮ ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರಲಾಗುತ್ತಿದೆ. ಯಾರೇ ಬೇಕ್ ದುಡಿಯಲು ಹೋದರು ಮತ್ತು ನೌಕರಿ ಮಾಡಲು ಹೋದರು, ನಮ್ಮ ಚಿಕ್ಕ ಗ್ರಾಮವಾದರೂ ಬೇರೆ ಬೇರೆ ನಮ್ಮ ಹೊಟ್ಟೆ ಉದ್ಯೋಗದಿಂದ ಬೇರೆ ಬೇರೆ ಸ್ಥಳದಲ್ಲಿ ಗಳಲ್ಲಿ ಹೋಗಿ ವರ್ಷಾನುಗಟ್ಟಲೆ ವಾಸವಾಗಿದ್ದರೂ ಕೂಡ ಈ ಒಂದು ಮೊಹರಂ ಹಬ್ಬಕ್ಕೆ ಪ್ರತಿ ವರ್ಷವೂ ಕೂಡ ಮೊಹರಂ ಹಬ್ಬಕ್ಕೆ ಎಲ್ಲ ಜನಾಂಗ, ಎಲ್ಲ ಜಾತಿ ಜನಾಂಗದವರು ಕೂಡಿ ಈ ಒಂದು ಮೊಹರಂ ಹಬ್ಬವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಎಲ್ಲರೂ ಈ ಒಂದು ಮೊಹರಂ ಹಗ್ಗ ಹಬ್ಬಕ್ಕೆ ಬಂದು ಎಲ್ಲರೂ ಭಾವೈಕ್ಯತೆಯಿಂದ ಭಾಗವಹಿಸಿ ತನುಮನಧನದಿಂದ ತಮಗೆ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸುತ್ತ ಬ ಸಲ್ಲಿಸುತ್ತಾ ಬಂದಿದ್ದಾರೆ. ಅಂದ್ರೆ ಎರಡೂ ಗ್ರಾಮದವರು ಕೂಡಿ ಆಚರಿಸಿಕೊಂಡು ಬರುವಂಥ ಹಬ್ಬ ಅಂದ್ರೆ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಅತಿ ವಿಶೇಷವಾದದ್ದು. ಯಾಕಪ್ಪ ಅಂತಂದ್ರೆ ತಮ್ಮ ತಮ್ಮ ಗ್ರಾಮದಲ್ಲಿ ಹಬ್ಬವನ್ನು ಈ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಆದ್ರೆ ಎರಡೂ ಗ್ರಾಮದವರು ಕೂಡಿಕೊಂಡು ಆಚರಣೆ ಮಾಡುತ್ತಿರುವುದು ಇದೊಂದು ಬಾಗಲಕೋಟೆ ಜಿಲ್ಲೆಯಲ್ಲಿಯೇ ವಿಶೇಷವಾದದ್ದು. ಎಲ್ಲ ಸದ್ಭಕ್ತರು ಅಂದ್ರೆ ಬೇರೆ ಬೇರೆ ಗ್ರಾಮದ ವತಿಯಿಂದ ಅವರು ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳುವ ಸಲುವಾಗಿ ಆ, ತಮ್ಮ ಹೇಳಿಕೆಗಳನ್ನು ಕೇಳಕ್ಕೆ ಬಂದಿರ್ತಾರೆ. ಆ ಹೇಳಿಕೆಗಳನ್ನು ಕೇಳಕ್ಕೆ ಬಂದಾಗ ಇಲ್ಲಿಯ ಆ ಪಂಜೆಯನ್ನು ಕಿತ್ತು ಅವ ಭಕ್ತಾದಿಗಳು ಬಂದಂಥ ಭಕ್ತಾದಿಗಳಿಗೆ ಅವರು ಏನು ಹೇಳಿಕೆ ಹೇಳ್ತಾರ ಆ ಎಲ್ಲ ಹೇಳಿಕೆಗಳು ಯಶಸ್ವಿ ಆಗ್ಯಾವ. ಹಿಂಗಾಗಿ ನಮ್ಮ ಗ್ರಾಮಕ್ಕೆ ಲಾಲ್ ಸಾಬ್ ದೇವರಿಗೆ ಅವರು ಭಕ್ತರು ಈಡೇ ತಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಂಡ ನಂತರ ಪ್ರ ಪ್ರತಿ ವರ್ಷ ಬಂದು ತಮಗೇನು ಬೇಡಿಕೆ ಈಡೇರಿರ್ತತಿ ಆ ಬೇಡಿಕೆ ಈಡೇರಿದಂತೆ ಅವರು ತಮ್ಮ ತನುಮನದಿಂದ ರೊಕ್ಕ ಆಗಲಿ, ಬಂಗಾರ ಆಗಲಿ, ಬೆಳ್ಳಿ ಆಗಲಿ, ವಸ್ತ್ರ ಆಗಲಿ, ಹಿಂಗೆ ಏನೋ ಒಂದು ತಮ್ಮ ಬೇಡಿಕೊಂತಂದನ್ನ ತಂದು ಮುಟ್ಟಿಸಿ ಹರಕೆಯನ್ನು ತೀರಿಸಿ ಹೋಗ್ತಾರೆ. ಅಲ್ಲದೆ ತಾವು ಏನಾದರೂ ಬೇಡಿಕೆಯನ್ನು ಬೇಡ್ಕೊಂಡಿದ್ರ ತಮ್ಮ ಗ್ರಾಮದ ನಮ್ಮ ಗ್ರಾಮದೊಳಗೆ ಬ್ಯಾಟಿಯನ್ನು ಮಾಡ್ತಾರ, ಮುಂದೆ ದೀಡ್ ನಮಸ್ಕಾರ ಹಾಕ್ತಾರ. ಯಾವುದೇ ಜಾತಿ, ಧರ್ಮ, ಕುಲಗೋತ್ರ ಎನಿಸದೆ ಎಲ್ಲರೂ ಈ ಒಂದು ಭಕ್ತಿಯಿಂದ ಬೇಡ್ಕೊಂಡು ಪ್ರತಿ ವರ್ಷವೂ ದೀಡದಂಡ್ರ ನಮಸ್ಕಾರ ಹಾಕ್ತಾರ. ಇದೊಂದು ವಿಶೇಷವಾದದ್ದು. ಹಿಂಗಾಗಿ ನಾವು ಎಲ್ಲರೂ ಕೂಡಿಬಿಟ್ಟಿರ್ತೀವಿ ಈ ಹಬ್ಬಕ್ಕೆ. ಎಷ್ಟೋ ವರ ನಾವು ಒಂದು ವರ್ಷ ಹೊರಗಿರ್ತೀವಿ, ಆ ನಂತರ ಈ ಹಬ್ಬಕ್ಕೆ ಬರ್ತೀವಿ, ಮೊಹರಂ ಹಬ್ಬಕ್ಕೆ ಬರ್ತೀವಿ. ಎಲ್ಲರೂ ನಾವು ಗೆಳೆಯರು ಕೂಡ್ತೀವಿ, ಯಾ ಮತ್ತು ತಮ್ಮ ತಮ್ಮ ಬಂಧು ಬಾಂಧವರು ಕೂಡ್ತಾರ, ಮತ್ತು ಎಲ್ಲರೂ ಅವರು ಕೂಡಿ ಅಕ್ಕಂಗಿಯರು ಕೂಡ್ತಾರ, ಅಣ್ತಮ್ಮರು ಕೂಡ್ತಾರ, ಬಂಧು ಬಾಂಧವರು ಕೂಡ್ತಾರ, ಎಲ್ಲರೂ ಗೆಳೆಯರು ಕೂಡ್ತಾರ.
ಆರಾಮದೇನ, ಹೆಂಗದಿಯಪ್ಪ, ಎಲ್ಲದಿ, ಏನು ಮಾಡ್ತಿ ಅಂತೇಳಿ ಹಿಂಗೆ ತಮ್ಮ ಭಾವನೆಗಳನ್ನು ಹಂಚಿಕೊಂತಾರ. ಅದಕ್ಕೆ ಇದೊಂದು ವಿಶೇಷವಾದ ಹಬ್ಬ ಅಂತ ತಿಳ್ಕೊಂಡು ನನ್ನ ಅಭಿಪ್ರಾಯವನ್ನು ಮಂಡಿಸ್ತೀನಿ. ದೈವ ಮಂಡಳಿ ವತಿಯಿಂದ ತಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಹುಲಸಗೇರಿ ಗ್ರಾಮದಲ್ಲಿ ನಡೆದ ಈ ಒಂದು ಮೊಹರಂ ಆಚರಣೆಯ ಕುರಿತು ಇಲ್ಲಿನ ಹಿರಿಯರು ಏನೆನ್ನುತ್ತಾರೆ ಕೇಳೋಣ ಬನ್ನಿ.
ಇಲ್ಲಿ ಇವತ್ತು ಮೊಹರಂ ಹಬ್ಬದ ನಿಮಿತ್ತವಾಗಿ ಲಕ್ಕಸೊಪ್ಪ ಗ್ರಾಮ ಮತ್ತು ಹುಲಸಗೇರಿ ಗ್ರಾಮದ ಎರಡೂ ಒಡನಾಟ ಇಷ್ಟೇ ವರ್ಷ ಅಂತ ಹೇಳಕ್ಕಾಗಂಗಿಲ್ಲ. ನಮ್ಮ ಅಜ್ಜ ಮುತ್ತಿನ ಕಾಲದಿಂದಲೂ ಸಹಿತ ಈ ಬಾಂಧವ್ಯ ಕೂಡಿ ಬಂದದ್ದು. ಇಲ್ಲಿಯವರೆಗೂ ಸಹಿತ ಆ ಎರಡೂ ಗ್ರಾಮಗಳು ಕೂಡಿ ಉಳಿಸಿ ಬೆಳೆಸಿಕೊಂಡು ಬಂದಿದ್ದೇವೆ. ಈ ಬಾಂಧವ್ಯ ಅಂದರೆ ಅಣ್ಣ ತಮ್ಮಂದಿರ ಹಾಗೆ ಇದ್ದೇವೆ. ಮೊಹರಂ ಹಬ್ಬ ಅಂದರೆ ಇದು ಹಿಂದೂಗಳು ಮುಸ್ಲಿಮರು ಅಂತ ಬೇರೆ ಬೇರೆ ಇಲ್ಲ. ಇಬ್ಬರು ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆಯ ಒಂದು ಪ್ರತಿರೂಪದ ಈ ಮೊಹರಂ ಹಬ್ಬ ನಮ್ಮ ಎರಡೂ ಗ್ರಾಮದಲ್ಲಿ ಬಹಳ ವಿಜೃಂಭಣೆಯಿಂದ ನಮ್ಮ ತಾಲೂಕಿನಿಂದ ನಮ್ಮ ಜಿಲ್ಲೆಯಿಂದ ಹಲವಾರು ಜನರು ನಿನ್ನೆಯಿಂದ ಬರ್ತಾ ಇದ್ದಾರೆ, ಆ ಗ್ರಾಮಕ್ಕೂ ಬರ್ತಾ ಇದ್ದಾರೆ. ಇದು ಒಂದು ಎರಡೂ ಗ್ರಾಮಗಳ ಹಬ್ಬ ಮಾದರಿ ರೂಪದಲ್ಲಿ ಈ ಎರಡೂ ಗ್ರಾಮದ ಹಿರಿಯರು ಇಷ್ಟೇ ನಡೆಸಿಕೊಂಡು ಹೋಗಲಿ ಅಂತ ಎರಡೂ ಗ್ರಾಮಗಳ ಪರವಾಗಿ ನಾವು ಇವತ್ತು ಹುಲಸಿಗೆರೆಯಲ್ಲಿ ಈ ಮೊಹರಂ ಹಬ್ಬವನ್ನು ಹಿಂದೂಗಳಾಗಿದ್ದರೂ ಸಹಿತ ಆ ಮುಸ್ಲಿಂ ಬಾಂಧವರ ಜೊತೆಗೂಡಿ ಈ ಹಬ್ಬವನ್ನು ಬಹಳ ಸಂಭ್ರಮದಿಂದ ಆಚರಿಸುತ್ತೇವೆ, ಆಚರಿಸುತ್ತಾ ಹೋಗುತ್ತೇವೆ ಅಂತ ಈ ಎರಡೂ ಗ್ರಾಮಗಳ ಪರವಾಗಿ ನಾನು ಇಲ್ಲಿ ತಿಳಿಸಲು ಬಹಳ ಸಂತೋಷವೆಂದು.
ನಮಸ್ಕಾರ ಮಾಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಮೊಹರಂ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಿಕೊಂತ ಬಂದಿದ್ದೇವೆ. ಈ ಊರಲ್ಲಿ ಎಲ್ಲರೂ ಹಿಂದೂ ಒಂದು ಸಾವಿರ ಜನಸಂಖ್ಯೆ ಇದ್ದು ಇದರಲ್ಲಿ ಒಂದು ನೂರು ಮನೆ ಇದ್ದಾವೆ. ಇದರಲ್ಲಿ ಹಿಂದೂ ಹಿಂದೂ ಮುಸ್ಲಿಂ ಅನ್ನುವ ಭಾವನೆ ಇಲ್ಲಾರದೆ ಈ ಹಬ್ಬವನ್ನು ಆಚರಿಸ್ಕೊಂತ ಬಂದಿದ್ದೇವೆ. ಅದೇ ರೀತಿ ಮುಂದೂ ಕೂಡ ಈ ಹಬ್ಬವನ್ನು ಎರಡೂ ಗ್ರಾಮದವರು ಬಹಳ ಸಂತೋಷದಿಂದ ಆಚರಿಸಿಕೊಂಡು ಹೋಗುತ್ತೇವೆ ಎಂದು ತಮ್ಮಲ್ಲಿ ವಿನಂತಿ.
ಪ್ರತಿ ವರ್ಷದಂತೆ ಸುಮಾರು ಇಪ್ಪತ್ತು ವರ್ಷ ಸುಮಾರು ವರ್ಷಗಳ ಕಾಲದಿಂದ ನಡೆದುಕೊಂಡು ಬಂದಿರುವ ಮೊಹರಂ ಆಚರಣೆ ಇದು ಒಂದು ಭಾವೈಕ್ಯತೆಯ ಸಂಕೇತ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ಜಾತಿ, ಮತ, ಪಂಥ ಇರ್ಲಾರ್ದನೆ ಭಾಳ ವಿಜೃಂಭಣೆಯಿಂದ ಇದನ್ನು ಆಚರಣೆ ಮಾಡಲಿದ್ದೀವಿ. ಅದಕ್ಕೆ ನಮ್ಮ ಲಕ್ಕಸಕೊಪ್ಪ ಗ್ರಾಮ ಬೇರೆ ಅಲ್ಲ, ಹಾಗೆ ಹುಲಸಗೇರಿ ಗ್ರಾಮ ಬೇರೆ ಅಲ್ಲ. ಭಾಳಷ್ಟು ನಾವು ಭಾವೈಕ್ಯತೆಯಿಂದ ಆ ಒಂದು ಸೇವೆಯನ್ನು ಸುಮಾರು ವರ್ಷಗಳ ಕಾಲ ನಮ್ಮ ಹಿರಿಯರು ಮಾಡಿಕೊಂಡು ಬಂದಿದ್ದಾರೆ. ಇದೊಂದು ಬಹಳ ಒಂದು ಒಳ್ಳೆಯ ಸಂಭ್ರಮದ ದಿನ ಅಂತ ಹೇಳ್ಬೋದು. ಹಲವಾರು ವರ್ಷಗಳ ಕಾಲ ಈ ಒಂದು ಭಾವೈಕ್ಯತೆಯ ಒಂದು ಸಂಕೇತವನ್ನು ನಾವೆಲ್ಲರೂ ಮುಂದುವರಿಸಿಕೊಂಡು ಹೋಗೋಣ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಆಸೆಯನ್ನು ಆಶಾದಾಯಕವಾಗಿ ಆ, ಮಾಡಿಕೊಂಡು ನಾವು ಈ ಒಂದು ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಆ, ಗ್ರಾಮಸ್ಥರ ಪರವಾಗಿ ಹಾಗೂ ಲಕ್ಕಸಕೊಪ್ಪ ಗ್ರಾಮದ ಪರವಾಗಿ ಈ ಶುಭ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಇದ್ದೇನೆ. ಇನ್ನೂ ಇದೇ ರೀತಿ ಇನ್ನೂ ಹಲವಾರು ವರ್ಷಗಳ ಕಾಲ ಮುಂದೆ ಇದೇ ರೀತಿ ವರಿಬೇಕಂತೇಳಿ ಆ, ಮತ್ತೊಂದು ಸಲ ಭಾವೈಕ್ಯತೆಯ ಸಂಕೇತವನ್ನು ನಾನು ಇಲ್ಲಿ ಪ್ರತಿಬಿಂಬಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.
ಇನ್ನು ಹತ್ತನೆಯ ದಿನ ತಡರಾತ್ರಿ ದೇವರು ಹೊಳೆಗೆ ಹೊರಡುವ ಸಮಯದಲ್ಲಿ ಭಕ್ತರು ಬೆಲ್ಲವನ್ನು ನೈವೇದ್ಯ ಮಾಡಿ ಹಂಚುತ್ತಾರೆ. ಈ ಸಂದರ್ಭದಲ್ಲಿ ಆ ಕೈ ದೇವರುಗಳಾದಂಥ ಕಾಸಿಂ ಅಲಂ ಮತ್ತು ಹಸನ್ ಅಲಂ ಅವರು ಪರಸ್ಪರ ಭೇಟಿಯಾದಾಗ ನೆರೆದ ಜನ ಭಯಭಕ್ತಿಯಿಂದ ಕೈಮುಗಿದು ತಮ್ಮ ಧನ್ಯತಾ ಭಾವವನ್ನು ಅರ್ಪಿಸುತ್ತಾರೆ. ಹಸ್ತದ ಆಕಾರದಲ್ಲಿನ ಬಾಬಯ್ಯಗಳನ್ನು ಸಮೀಪದ ಕೆರೆ ಅಥವಾ ಹೊಳೆಯಲ್ಲಿ ವಿಸರ್ಜನೆ ಮಾಡಿ ಅಲ್ಪದಾಯೋ ಅಲ್ಪಿದಾಘೋ ಹುಸೇನಿ ಎಂಬ ಹಾಡುಗಳನ್ನು ಸಾಮೂಹಿಕವಾಗಿ ಹಾಡುತ್ತಾ ತಮ್ಮ ಶೋಕವನ್ನು ವ್ಯಕ್ತಪಡಿಸುತ್ತಾರೆ. ಆ ಮೂಲಕ ಭಾವೈಕ್ಯತೆಯನ್ನು ಸಾರುವ ಮೊಹರಂ ಹಬ್ಬಕ್ಕೆ ತೆರೆ ಬೀಳುತ್ತದೆ. ಇಸ್ಲಾಂ ಧರ್ಮದ ಕಟ್ಟುಪಾಡುಗಳಿಗಾಗಿ ಜೀವನ ಮುಡುಪಾಗಿಟ್ಟ ಇಮಾಮ್ ಹಸನ್ ಅವರು ತೋರಿದ ಮಾನವೀಯತೆಗೆ ಗೌರವ ಕೊಡುತ್ತಾ ಮೊಹರಂ ಹಬ್ಬವನ್ನು ಮುಸ್ಲಿಂ ಯೇತರದವರು ಆಚರಿಸುವ ಮೂಲಕ ಭಾವೈಕ್ಯತೆ ಸಾರುತ್ತಿರುವುದು ಸ್ವಾಗತಾರ್ಹವಾಗಿದೆ ಎಂಬುದು ಇಲ್ಲಿ ಸ್ಮರಣೀಯವಾಗುತ್ತದೆ. ಧರ್ಮ ಜಾತಿಗಳ ನಡುವೆ ಇರುವ ದ್ವೇಷದ ಗೋಡೆ ಒಡೆದು ಶಾಂತಿ ಸ್ಥಾಪಿಸಬೇಕಾದ ಅನಿವಾರ್ಯತೆ ಹಿಂದೆಂದಿಗಿಂತಲೂ ಇಂದು ಅವಶ್ಯಕವಾಗಿದೆ. ದೇವರು, ಧರ್ಮ, ಜಾತಿ ಮತವನ್ನು ಮೀರಿದ ಮಾನವೀಯ ನೆಲೆಯಲ್ಲಿ ಉತ್ತಮ ಬದುಕನ್ನು ನಾವೆಲ್ಲರೂ ಕಂಡುಕೊಳ್ಳಲು ನೂರು ದೇವರನ್ನೆಲ್ಲ ನೂಕಾಚೆ ದೂರ, ಮನುಷ್ಯತ್ವದ ನೆಲೆಯಲ್ಲಿ ಬದುಕೋಣ ಬಾರ ಎಂಬ ಕವಿವಾಣಿಯಂತೆ ಇಂತಹ ಆಚರಣೆಗಳು ನಿರಂತರವಾಗಿ ನಡೆಯುತ್ತಿದ್ದರೆ ವಿಶ್ವಶಾಂತಿ ನೆಲೆಸುತ್ತದಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಈ ಒಂದು ವಿಡಿಯೋ ವೀಕ್ಷಿಸಿದ ಸಮಸ್ತ ವೀಕ್ಷಕರಿಗೆ ಧನ್ಯವಾದಗಳು.